ಏನು ನಮ್ಮ ಶುಗರ್ ಫ್ಯಾಕ್ಟ್ರಿ ಹಂಗೆ ಇದನ್ನು ಒಂದು ಪ್ರಕರಣ ಮನೆ ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಇನ್ನೊಂದು ಇನ್ನೂ ಒಂದೊಂದು ವಾರನ ಸುಪ್ರೀಂ ಕೋರ್ಟಿನ ಒಂದು ಅದು ಏನು ಮಿನಿಸ್ಟ್ರ್ ಆಫ್ ಎನ್ವೈರನ್ಮೆಂಟ್ ಏನಿದೆ ಅಲ್ಲ ಅಲ್ಲಿ ಹೋಗ್ತದೆ ಹೋದ ಮ್ಯಾಗ ನಮ್ಮದು ಇದು ಕ್ಲಿಯರೆನ್ಸ್ ಸಿಗ್ತದೆ ಬಿಜಾಪುರ ವಿಮಾನ ನಿಲ್ದಾಣ ಮುಂದಿನ ಎರಡು ತಿಂಗಳದಾಗ ನಾವು ಅದನ್ನು ಉದ್ಘಾಟನೆ ಮಾಡಿಸ್ತೀವಿ ಆಗ್ತದೆ ಈಗ ತೊಂದರೆ ಇಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದೆ ಇವರು ವ್ಯತಿರಿಕ್ತವಾಗಿ ನಿರ್ಮಾಣ ವಿಚಾರವಾಗಿ ಬಂದಿದೆ ಇಲ್ಲ ಇಲ್ಲಿ ಇಲ್ಲಿಯವರಿಗೆ ಯಾವ ಇಸಿ ಸಲುವಾಗಿ ಅರ್ಜಿ ಇದ್ದು ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ ಇನ್ನು ಮುಂದೆ ಯಾರೇ ವಯೋಲೇಷನ್ ಮಾಡಿದ್ರೆ ಯಾವುದೇ ಕೈಗಾರಿಕರು ಮಾಡಿದ್ರೆ ಯಾರೇ ಮಾಡಿದ್ರು ಯಾವುದೇ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ಅಂತ ಕೈಗಾರಿಕೆ ಇರ್ಬೋದು ವಿಮಾನ ನಿಲ್ದಾಣ ಬರು ಯಾವುದೇ ಅದನ್ನು ಅದನ್ನು ಇದೆ ಆದ್ರೆ ಇದಕ್ಕೇನು ನಮ್ಮ ವಿಮಾನ ನಿಲ್ದಾಣಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ನೋಡಿ ಅದು ಅದೇನಾಗ್ತದಿ ಗಡಿಬಿಡಿ ಮಾಡ್ಬೇಕು ಅನ್ನೋಂತ ಮಾಡಿ ಜಲ್ದಿ ಮಾಡಿ ವಿಮಾನ ಹಾರಿಸಿ ಓಟ್ ತಗೋಬೇಕು ಮಾಡ್ತಾರ ಆ ಓಟ್ ತಗೋಬೇಕಾದ್ರೂ ಏನಾರು ಮಾಡ್ಬೇಕಲ್ಲ ಅದೇ ನಮ್ಮ ಸರ್ಕಾರದ ಹೇಳಕಿನ ಕತ್ತ ನಾವೆಲ್ಲ ಸರ್ಕಾರದ ಹೇಳ್ತೀವಿ ನಾವು ಬರೀ ಕಾಂಗ್ರೆಸ್ಗೆ ಬೈದಿಲ್ಲ ನಮ್ಗೇನಾಗೋದೈತಿ ಈಗ ನಾವೇನು ಪಕ್ಷೇತರ ಎಮ್ ಎಲ್ ಎ ಇದೀವಿ सर घर गुरु